ಆ ಆ
Jnanavikasa YouTube ವಾಹಿನಿಯ ಸಮಸ್ತ ವೀಕ್ಷಕರಿಗೂ ನಮಸ್ಕಾರ. ವೀಕ್ಷಕರೇ, ಈ ದಿನದ ಜ್ಞಾನದ ಜಗಲಿ ಸಂಚಿಕೆಯಲ್ಲಿ ಹವ್ಯಾಸಗಳು ಹೇಗಿರಬೇಕು ಅನ್ನತಕ್ಕಂತಹ ವಿಷಯದ ಬಗೆಗೆ ನಾವುಗಳು ಮಾತನಾಡುವವರಿದ್ದೇವೆ. ಸಾಮಾನ್ಯವಾಗಿ ಮನುಷ್ಯರು ಎಂದ ಮೇಲೆ ಅವರಿಗೆ ಒಂದಷ್ಟು ಹವ್ಯಾಸಗಳು ಇರೋದು ಸಾಮಾನ್ಯ. ಹಾಗಾದರೆ ನಮಗಿರಬೇಕಾದಂತಹ ಹವ್ಯಾಸಗಳು ಹೇಗಿರಬೇಕು ಅನ್ನೋದಾದ್ರೆ, ಮುಖ್ಯವಾಗಿ ನಿಮ್ಮ ಹವ್ಯಾಸಗಳು ಇತರ ವ್ಯಕ್ತಿ ಅದನ್ನ ಅನುಸರಿಸುವ ರೀತಿಯಲ್ಲಿ ಇರಬೇಕು. ಹಾಗಾದರೆ ಕೆಟ್ಟ ಹವ್ಯಾಸಗಳು ಯಾವುವು? ದುಶ್ಚಟಗಳಿಗೆ ದಾಸರಾಗಿರುವಂಥದ್ದು. ಇವಿಷ್ಟೇ ಅಲ್ಲದೆ ನಮ್ಮನ್ನ ನಾವು ಸಮರ್ಪಕ ರೀತಿಯಲ್ಲಿ ಸಮಾಜದಲ್ಲಿ ಗುರುತಿಸಿಕೊಳ್ಳಲು ಸಾಧ್ಯವಾಗದೇ ಇರುವಂತಹ ಹವ್ಯಾಸಗಳನ್ನ ಹೊಂದುವುದು ಕೂಡ ಅಸಮರ್ಪಕವಾದಂತಹ ಹವ್ಯಾಸ ಅಂತಾನೆ ಹೇಳಬಹುದು. ಉದಾಹರಣೆಗೆ, ಕೆಲವೊಂದು ಮನೆಗಳಲ್ಲಿ ನಮ್ಮ ಮನೆಯಲ್ವಾ ಎನ್ನುವ ಕಾರಣಕ್ಕಾಗಿ ಮನೆಯ ವಸ್ತುಗಳನ್ನ ಬೇಕಾಬಿಟ್ಟಿಯಾಗಿ ಚೆಲ್ಲುವ ಮನೋಭಾವವನ್ನ ಮನೆ ಮಂದಿ ಹೊಂದಿರ್ತಾರೆ. ಇವಿಷ್ಟೇ ಅಲ್ಲದೆ ದೈನಂದಿನವಾಗಿ ನಾವು ಬಳಸ್ತಕ್ಕಂತಹ ವಸ್ತುಗಳನ್ನ ಸಮರ್ಪಕವಾದಂತಹ ರೀತಿಯಲ್ಲಿ ನಾವು ಆಯೋಜಿಸಿ ಇಟ್ಟುಕೊಂಡಿರೋದಿಲ್ಲ. ಇನ್ನೂ ಮುಂದುವರೆದು ನೋಡೋದಾದ್ರೆ, ಒಂದಷ್ಟು ಮನೆಯ ಮಹಿಳೆಯರು ಅಡುಗೆ ಅಥವಾ ಮಕ್ಕಳ ಆರೋಗ್ಯ ಅಥವಾ ಮನೆಯ ಸ್ವಾಸ್ಥ್ಯ ಇಂಥ ವಿಷಯಗಳು ಬಂದಾಗ ಬಹಳ ಆಲಸ್ಯದಿಂದ ವರ್ತಿಸುವುದನ್ನ ನಾವು ಗಮನಿಸಬಹುದು. ಇವೆಲ್ಲವೂ ಕೂಡ ಉತ್ತಮವಾದ ಹವ್ಯಾಸಗಳು ಖಂಡಿತ ಅಲ್ಲ. ಇನ್ನು ಮುಂದುವರೆದು ನೋಡೋದಾದ್ರೆ, ದುಶ್ಚಟಗಳನ್ನಷ್ಟೇ ಉತ್ತಮ ಹವ್ಯಾಸಗಳಲ್ಲ ಅನ್ನೋದು ಅಸಾಧ್ಯ. ಖಂಡಿತವಾಗಿಯೂ ನಮ್ಮ ಸಾಮಾನ್ಯ ಬದುಕಿನಲ್ಲಿ ಯಾವುದೇ ರೀತಿಯಾದಂತಹ ದುಶ್ಚಟಕ್ಕೆ ಮನುಷ್ಯ ಬಲಿಯಾಗೋದು ಸರಿಯಲ್ಲ. ಆದ್ರೆ ಅವಷ್ಟೇ ಉತ್ತಮವಾದ ಹವ್ಯಾಸಗಳಲ್ಲ ಅಂತ ಹೇಳೋದು ಸಾಧ್ಯ ಇಲ್ಲ. ನಿಮ್ಮ ಬದುಕನ್ನ ಹೊರಗಿನ ಯಾರೋ ಗಮನಿಸಿದಾಗ ಅಲ್ಲಿ ಯಾವುದೇ ನ್ಯೂನತೆಗಳು ಇಲ್ಲದ ರೀತಿಯಲ್ಲಿ ನೀವು ಬದುಕುತ್ತಿದ್ದೀರಿ ಅಂತಾದ್ರೆ ನಿಮ್ಮ ಎಲ್ಲ ಹವ್ಯಾಸಗಳು ಕೂಡ ಉತ್ತಮವಾಗಿದೆ ಅಂತ ಅರ್ಥ. ಹಾಗಾದ್ರೆ ಯಾವ ಯಾವ ಹವ್ಯಾಸಗಳು ನಮ್ಮ ಜೊತೆಗೆ ಇರಬೇಕು ಅನ್ನುವಂಥದ್ದು. ಸಾಮಾನ್ಯವಾಗಿ ಮನುಷ್ಯರ ಆಸಕ್ತಿ ವಿಭಿನ್ನವಾಗಿರುತ್ತೆ. ನಮಗೆ ತಿಳಿದೋ ತಿಳಿಯದ ಹಾಗೆಯೋ ನಮ್ಮ ಆಸಕ್ತಿಗಳೇ ಹವ್ಯಾಸಗಳಾಗಿ ನಮ್ಮ ಸುತ್ತಮುತ್ತಲ ಜಾಗವನ್ನ ಆಕ್ರಮಿಸಿಕೊಂಡಿರುತ್ತೆ.
ಉದಾಹರಣೆಗೆ, ನನಗೆ ಇತರ ಆಹಾರ ಪದಾರ್ಥಗಳು ಅಥವಾ ಸಿಹಿಯಾದ ಖಾದ್ಯಗಳು, ಖಾರವಾದ ಖಾದ್ಯಗಳನ್ನ ತಿನ್ನೋದು ಆಗಾಗ ತಿನ್ನುವಂತಹ ಅಭ್ಯಾಸ ಇದೆ ಅನ್ನೋದಾದ್ರೆ, ಸಾಮಾನ್ಯವಾಗಿಯೇ ಆಹಾರಗಳ ಕುರಿತಾಗಿ ನನ್ನ ಹವ್ಯಾಸ ಒಂದಷ್ಟು ಮುಂದುವರೆದಿರುತ್ತೆ ಅಂತ ಹೇಳಬಹುದು. ಹಾಗಾದ್ರೆ ಇದು ನನ್ನ ಆರೋಗ್ಯಕ್ಕೆ ಉತ್ತಮವಾ? ಕರಿದ ಪದಾರ್ಥಗಳನ್ನ ಬೇಕಾಬಿಟ್ಟಿಯಾಗಿ ತಿನ್ನುವಂಥದ್ದು ಅಥವಾ ಆಹಾರದ ಕ್ರಮವನ್ನ ಬೇಕಾಬಿಟ್ಟಿಯಾಗಿ ಇಟ್ಟುಕೊಂಡು ಒಂದಷ್ಟು ಬೇಡದ ಕೊಲೆಸ್ಟ್ರಾಲ್ಗಳನ್ನ ನಮ್ಮ ದೇಹಕ್ಕೆ ಸೇರಿಸಿಕೊಳ್ಳುವಂಥದ್ದು ಕೂಡ ಉತ್ತಮವಾದ ಹವ್ಯಾಸಗಳಲ್ಲ. ಆಹಾರ ಕ್ರಮ ಎನ್ನುವಂಥದ್ದು ಕೇವಲ ನಾಲಿಗೆಯ ಆಸಕ್ತಿಗಷ್ಟೇ ಮೀಸಲಾಗಿರದೆ ನಮ್ಮ ಆರೋಗ್ಯವನ್ನ ಕೂಡ ಕಾಪಾಡುವ ರೀತಿಯಲ್ಲಿ ಇರಬೇಕು. ಹಾಗಾಗಿ ಆಹಾರಕ್ಕೆ ಸಂಬಂಧಿಸಿ ನಿಮ್ಮ ಹವ್ಯಾಸ ಉತ್ತಮವಾಗಿರುವುದು ನಮ್ಮ ಜೀವನಕ್ಕೆ ಬಹಳ ಮುಖ್ಯ. ಇನ್ನು ಮುಂದುವರೆದು ನಮ್ಮ ಬದುಕಿನ ಸಮರ್ಪಕತೆಗೆ ಶಿಸ್ತಿನ ಜೀವನದಲ್ಲಿ ನಮ್ಮನ್ನ ತೊಡಗಿಸಿಕೊಳ್ಳುವಂತಹ ಹವ್ಯಾಸಗಳನ್ನ ನಾವು ಪ್ರೋತ್ಸಾಹಿಸಬೇಕು. ಇವಿಷ್ಟೇ ಅಲ್ಲದೆ ನಮ್ಮ ಮುಂದಿನ ಜನಾಂಗವನ್ನ ಸಮರ್ಪಕವಾದ ದಾರಿಯಲ್ಲಿ ನಡೆಸೋದು ನಮ್ಮ ಜವಾಬ್ದಾರಿ. ಹಾಗಾಗಿ ಮನೆಯಲ್ಲಿ ನಮ್ಮ ಹವ್ಯಾಸಗಳು ಉತ್ತಮವಾಗಿದ್ದಾಗ್ಯೂ ನಮ್ಮ ಮಕ್ಕಳ ಹವ್ಯಾಸ ಹೇಗಿದೆ ಅನ್ನೋದ್ರ ಬಗ್ಗೆ ನಾವು ಗಮನಿಸಬೇಕು. ನಮ್ಮ ಮಕ್ಕಳು ಇಡೀ ದಿನ ಮೊಬೈಲ್ ಫೋನ್ಗಳಲ್ಲಿ ನಿರತರಾಗಿ ಇರ್ತಾರಾ? ಅವರ ಸಮಯವನ್ನ ಅವರು ಹೇಗೆ ಕಳೀತಾ ಇದ್ದಾರೆ? ಇವಿಷ್ಟೇ ಅಲ್ಲದೆ ನಾವು ನಮ್ಮ ಜ್ಞಾನವರ್ಧನೆಗೆ ಏನನ್ನ ಮಾಡ್ತಾ ಇದ್ದೇವೆ? ಉದಾಹರಣೆಗೆ ಕೆಲವೊಂದಷ್ಟು ಮನೆಗಳಲ್ಲಿ ಒಂದು ಮನೋಭಾವ ಇದೆ, ಓದುವ ಮಕ್ಕಳಷ್ಟೇ ಪುಸ್ತಕಗಳನ್ನ ಓದಬೇಕು, ಉಳಿದವರಿಗೆ ಪುಸ್ತಕಗಳ ಅವಶ್ಯಕತೆ ಇಲ್ಲ. ಇದು ಬಹಳ ತಪ್ಪಾದಂತಹ ನಿರ್ಣಯ. ನಾವು ಪುಸ್ತಕಗಳನ್ನ ಯಾವುದೇ ವಯಸ್ಸಿನಲ್ಲಾದ್ರೂ ಓದಿ ಅರಗಿಸಿಕೊಳ್ಳಬಲ್ಲೆವು ಎನ್ನತಕ್ಕಂತಹ ಮೌಲ್ಯಯುತವಾದ ಪುಸ್ತಕಗಳನ್ನ ನಾವುಗಳು ಓದುತ್ತಿರಲೇಬೇಕು. ಜ್ಞಾನ ಎನ್ನುವಂಥದ್ದು ಪ್ರತಿದಿನ ಓರೆಗೆ ಹಚ್ಚಬೇಕಾದಂತಹ ವಿಷಯ. ಹಾಗಾಗಿ ನಿಮ್ಮ ಮನಸ್ಸು ಯಾವ ವಯೋಮಾನದ ಪುಸ್ತಕಗಳನ್ನ ಬಯಸ್ತಾ ಇದೆಯೋ ಅಥವಾ ನೀವು ಯಾವ ಪುಸ್ತಕವನ್ನ ಓದಿ ಜೀರ್ಣಿಸಿಕೊಳ್ಳಬಲ್ಲಿರೋ ಆ ಗಾತ್ರದ ಪುಸ್ತಕಗಳನ್ನ ನೀವು ಆಯ್ದುಕೊಳ್ಳಬಹುದು. ಹಾಗೆಯೇ ನೀವು ಓದೋದನ್ನ ಗಮನಿಸಿದ ನಿಮ್ಮ ಮಕ್ಕಳು ಕೂಡ ಸಹಜವಾಗಿಯೇ ಪುಸ್ತಕಗಳನ್ನ ಪ್ರೇಮಿಸೋದಕ್ಕೆ ಶುರು ಮಾಡ್ತಾರೆ. ಹಾಗಾಗಿ ಈ ಇಷ್ಟು ವಿಷಯಗಳ ಜೊತೆಗೆ ಉತ್ತಮ ಹವ್ಯಾಸಗಳನ್ನ ಮೈಗೂಡಿಸಿಕೊಂಡಲ್ಲಿ ಬದುಕು ಸುಂದರವಾಗುತ್ತೆ ಮತ್ತು ನಮ್ಮ ಮನಸ್ಸಿನಲ್ಲಿ ಇರತಕ್ಕಂತಹ ಕಲ್ಮಶಗಳು ಹೊಡೆದೋಡಿಸುವಂತಹ ರೀತಿಯಲ್ಲಿ ಈ ಹವ್ಯಾಸಗಳು ನಮಗೆ ಸಹಕಾರಿಯಾಗತ್ವೆ ಅಂತ ಹೇಳ್ತಾ ಈ ದಿನದ ಸಂಚಿಕೆಯನ್ನ ಇಲ್ಲಿಗೆ ಕೊನೆಗೊಳಿಸ್ತಾ ಇದ್ದೇನೆ. ಇಂತಹ ಇನ್ನೊಂದು ವಿಷಯದ ಜೊತೆಗೆ ನಿಮ್ಮನ್ನ ಮತ್ತೆ ಭೇಟಿಯಾಗ್ತೀವಿ. ನಮಸ್ಕಾರ.